ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಬನ್ನಿ, ಇವತ್ತು ಬೇಸಿಗೆ ಕಾಲಕ್ಕೆ ತಂಪು ತಂಪಾದಂತಹ, ಆರೋಗ್ಯಕ್ಕೂ ಕೂಡ ಸಹಾಯಕಾರಿಯಾದಂತಹ ನಿಂಬೆಹಣ್ಣಿನ ಪಾನಕ ಅಥವಾ ನಿಂಬೆಹಣ್ಣಿನ ಜ್ಯೂಸ್, ಲೆಮನ್ ಜ್ಯೂಸ್ ಮಾಡುವ ವಿಧಾನ ನೋಡ್ಕೊಂಡು ಬರೋಣ. ತುಂಬ ಈಸಿ ಬಟ್ ಟೇಸ್ಟಿ ಮತ್ತು ಹೆಲ್ತ್ಗೂ ಕೂಡ ಬೆನಿಫಿಟ್. ಇವಾಗ ಸಕ್ಕರೆ, ಏಲಕ್ಕಿ, ನಿಂಬೆಹಣ್ಣು, ಚಿಯಾ ಸೀಡ್ಸ್, ಕಾಮಕಸ್ತೂರಿ ಬೀಜ, ಸ್ವಲ್ಪ ಉಪ್ಪು ಇಷ್ಟಿದ್ರೆ ಸಾಕು. ನೀವು ಐಸ್ ಕ್ಯೂಬ್ಸ್ ಕೂಡ ತಗೋಬಹುದು ಮತ್ತು ನೀವು ಪುದೀನ ಎಲೆಗಳನ್ನು ಕೂಡ ಸೇರಿಸ್ಕೋಬಹುದು. ಈ ರೀತಿ ಈ ಡಿಫ್ರೆಂಟಾಗಿ ಟೇಸ್ಟಿಯಾದಂತಹ ಲೆಮನ್ ಜ್ಯೂಸ್. ನಾನಿವಾಗ ಕಾಮಕಸ್ತೂರಿ ಬೀಜವನ್ನು ಒಂದು ಬಟ್ಲಿಗೆ ಹಾಕಿಬಿಟ್ಟು ಅದನ್ನು ನೀರು ಹಾಕಿ ನೆನೆಯೋದಕ್ಕಿಟ್ಟಿನಿ. ಹತ್ತು ನಿಮಿಷದಲ್ಲಿ ಅದು ಚೆನ್ನಾಗಿ ನೆನೆದು ಉಬ್ಬಿಕೊಂಡು ಬರುತ್ತೆ. ಚ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಒಂದು ಕಪ್ ಸಕ್ಕರೆ ತೊಗೊಂಡ್ಬಿಟ್ಟು ಅದಕ್ಕೆ ನಾನು ಒಂದು ಗ್ಲಾಸಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರನ್ನು ಹಾಕ್ಕೊಂಡ್ಬಿಟ್ಟು ಫ್ರೆಂಡ್ಸ್ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಯಾಕಂದರೆ ಸಕ್ಕರೆ ಕರಗಬೇಕಲ್ವ, ಸಕ್ಕರೆ ಚೆನ್ನಾಗಿ ಕರಗಿಸ್ಬೇಕು ನಾವು. ಕರಗಿಸಿದ ನಂತರ ಇದಕ್ಕೆ ನಿಂಬೆ ಹಣ್ಣನ್ನು ನಾವು ಹೆಚ್ಚಿಬಿಟ್ಟು ಅದನ್ನು ಹಿಂಡ್ಕೊ ಹಿಂಡಬೇಕು. ನೀವು ನಿಂಬೆಹಣ್ಣು ಕೈಲಾದರೂ ಹಿಂಡ್ಬೋದು ಅಥವಾ ಅಥವಾ ಅದು ಸಿಪ್ಪೆ ಥರ ನಮಗೆ ಸಿಗಬಾರ್ದು ಅಂದರೆ ನೀವು ಬೇರೆ ಯಾವುದಾದ್ರೂ ಮಟೀರಿಯಲ್ಸ್ ಯೂಸ್ ಮಾಡ್ಕೊಂಡು ಕೂಡ ನಿಂಬೆಹಣ್ಣನ್ನು ಹಿಂಡ್ಕೋಬೋದು. ಇವಾಗ ನೋಡಿರಿ, ನಮ್ಮದು ಸಕ್ಕರೆ ಕರಗಿದೆ. ಈ ಟೈಮಲ್ಲಿ ನಾನು ಸ್ವಲ್ಪ ಉಪ್ಪು ಮತ್ತು ನಿಂಬೆಹಣ್ಣನ್ನು ಚೆನ್ನಾಗಿ ಇದಕ್ಕೆ ಹಾಕಬೇಕು. ಹಿಸಿಗಿ ಬ ಎಲ್ಲ ರಸವನ್ನು ತೆಗೆದು ನಮಗೆ ಎಷ್ಟು ಬೇಕಲ್ಲ ಆ ಕ್ವಾಂಟಿಟಿ ಮೇಲೆ ಹಾಕ್ಕೋಬೇಕು. ಇವಾಗ ನಾನು ಇದನ್ನು ಜರಡಿ ಮಾಡ್ತಿದ್ದೀನಿ, ಇದನ್ನು ಸಾ ಸೋಸ್ಕೊತಿದ್ದೀನಿ. ಯಾಕಂದರೆ ನಾನು ಕೈಲಿ ಹಿಂಡೋದ್ರಿಂದ ಅದು ಸಿಪ್ಪೆ ಮೇಲೆ ಬರುತ್ತೆ. ಇವಾಗ ಫೈನಲಿ ನಮ್ಮದು ಪಾನಕ ರೆಡಿ ಆಯಿತು. ಈ ಟೈಮಲ್ಲಿ ನಾನು ಏಲಕ್ಕಿ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ ಪೌಡರನ್ನು ಹಾಕ್ಕೊಂಡ್ಬಿಟ್ಟು ಮತ್ತು ಚಿಯಾ ಸೀಡ್ಸ್, ಕಾಮಕಸ್ತೂರಿ ಬೀಜ ನೆನೆಸಿಟ್ಕೊಂಡಿದ್ನಲ್ಲ, ನೋಡಿರಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ಹತ್ತು ನಿಮಿಷದಲ್ಲಿ ಇದು ನೆನೆದು ಬಿಡುತ್ತೆ. ಸೊ ಇದು ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು ಫ್ರೆಂಡ್ಸ್. ಈ ರೀತಿ ನೀವು ನಿಂಬೆಹಣ್ಣಿನ ಪಾನಕವನ್ನು ಮಾಡ್ಕೊಂಡು ತೊಗೊಳೋದ್ರಿಂದ ಬೇಸಿಗೆ ಕಾಲಕ್ಕೆ ತುಂಬ ಅಂದರೆ ತುಂಬ ಒಳ್ಳೆಯದು, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ, ಈಸಿ ಮೆಥಡಲ್ಲಿದೆ ಅಲ್ವಾ. ಇವತ್ತು ನಾನು ಸ್ವರಗಳು ಮತ್ತು ವ್ಯಂಜನಗಳ ಬಗ್ಗೆ ವಿವರವಾಗಿ ತಿಳಿಸ್ಕೊಡ್ತೀನಿ. ನಿನ್ನೆ ವಿಡಿಯೋದಲ್ಲಿ ಸ್ವರಗಳು, ವ್ಯಂಜನಗಳು, ಅದರ ವಿಧಗಳನ್ನು ಹೇಳಿದ್ದೆ, ಬಟ್ ಇವತ್ತು ವಿವರವಾಗಿ ತಿಳಿದುಕೊಳ್ಳೋಣ. ಸ್ವರಗಳು ಒಟ್ಟು ಹದಿಮೂರು ಸ್ವರಗಳಿವೆ. ಅವು ಯಾವುವು ಅಂದರೆ ಅ, ಆ, ಇ, ಈ, ಉ, ಊ, ರು, A, A, I, O, ಓ, ಔ. ಇವು ಹದಿಮೂರು ಸ್ವರಗಳಿದಾವು. ಸ್ವರಗಳಲ್ಲಿ ನಾವು ಎರಡು ವಿಧ, ಮೂರು ವಿಧಗಳನ್ನು ಕಾಣ್ತೀವಿ. ಮೊದಲನೇದಾಗಿ ನಾವು ಸ್ವರ ಅಂದರೆ ಏನು ಅಂತ ಅರ್ಥ ತಿಳ್ಕೊಂಡು ಬಿಡೋಣ. ಯಾವುದೇ ಅಕ್ಷರಗಳ ಸಹಾಯವಿಲ್ಲದೆ ಸ್ವತಂತ್ರವಾಗಿ ಉಚ್ಚರಿಸಲಾಗುವ ಅಕ್ಷರಗಳೇ ಅಥವಾ ಸ್ವರಗಳೇ ಸ್ವರಗಳು ಅಂತ ಕರಿತೀವಿ. ಇದು ಯಾವುದೇ ಅಕ್ಷರಗಳ ಸಹಾಯನೂ ಬೇಡ, ಇದಕ್ಕೆ ಈಸಿಯಾಗಿ ನಾವು ಅವುಗಳನ್ನು ಉಚ್ಚಾರ ಮಾಡ್ಬೋದು. ಅಂಥವುಗಳಿಗೆ ನಾವು ಸ್ವರಗಳು ಅಂತ ಕರಿತೀವಿ ಫ್ರೆಂಡ್ಸ್.
ಇನ್ನು ಸ್ವರಗಳಲ್ಲಿ ಮೂರು ವಿಧಗಳಂತ ಕರಿತೀವಿ: ಹ್ರಸ್ವಸ್ವರ, ದೀರ್ಘಸ್ವರ, ಪ್ಲುತಸ್ವರ. ಇನ್ನು ಹ್ರಸ್ವಸ್ವರ ಅಂದ್ರೇನು, ಅವು ಯಾವುವು, ಅದರ ಅರ್ಥವನ್ನು ತಿಳ್ಕೊಳ್ಳೋಣ. ಹ್ರಸ್ವಸ್ವರಗಳು ಅಂದರೆ ಒಂದು ಮಾತ್ರಾ ಕಾಲದಲ್ಲಿ ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲಾಗುವ ಸ್ವರಗಳಿಗೆ ಹ್ರಸ್ವ ಸ್ವರಗಳು ಅಂತ ಕರಿತೀವಿ ನಾವು. ಒಂದೇ ಒಂದು ಮಾತ್ರಾ ಕಾಲಗಳು ಅ ಭಾಳ ಹೊತ್ತು ತೊಗೊಳಲ್ಲ ನಾವು ಅದನ್ನು ಉಚ್ಚಾರ ಮಾಡೋದಕ್ಕೆ. ಸೊ ಹಾಗಾಗಿ ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವವು ಹ್ರಸ್ವ ಸ್ವರಗಳು. ಅವು ಯಾವುವು ಅಂದರೆ ಅ, ಇ, ಉ, ರು, ಎ, ಓ. ಈ ಆರು ಹ್ರಸ್ವ ಸ್ವರಗಳು ಇದಾವು. ಇನ್ನು ದೀರ್ಘ ಸ್ವರ ಎಂದರೇನು ಅಂದ್ರೆ ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲಾಗುವ ಸ್ವರಗಳಿಗೆ ದೀರ್ಘ ಸ್ವರಗಳು ಅಂತ ನಾವು ಕರಿತೀವಿ. ಅಂದರೆ ಇದನ್ನು ಸ್ವಲ್ಪ ಜಾಸ್ತಿ ಉಸಿರನ್ನು ತೊಗೊತೀವಿ ಇದನ್ನು ಹೇಳಬೇಕಾದ್ರೆ. ಅವು ಯಾವುವು ಅಂತ ಹೇಳಿದಾಗ ಆ, ಇ, ಉ, ಎ, I, O, ಔ. ಇದು ನಾವು ಅ, ಆ ಅನ್ನೋದಕ್ಕಿಂತ ಸ್ವಲ್ಪ ಜಾಸ್ತಿ ತೊಗೊಳೋದ್ರಿಂದ ಇದಕ್ಕೆ ನಾವು ಎರಡು ಮಾತ್ರಾ ಕಾಲ ಅಂತ ಕರಿತೀವಿ. ಇನ್ನು ಪ್ಲುತಸ್ವರ ಅಂದ್ರೆ ಎರಡು ಮಾತ್ರಾ ಕಾಲಕ್ಕಿಂತ ಹೆಚ್ಚು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲಾಗುವ ಸ್ವರಗಳಿಗೆ ಪ್ಲುತಸ್ವರ ಅಂತ ಕರಿತೀವಿ. ಉದಾಹರಣೆ ದೇವರೇ, ಅಮ್ಮ, ಅಯ್ಯಯ್ಯೋ. ಬಿದ್ದಾಗ ಹೇಳ್ತಿರ್ತೀವಿ ಅಯ್ಯೋ ಬಿದ್ದೆ. ಎಲ್ಲಿಯಾದರೂ ಹಾವನ್ನು ಕಂಡಾಗ ಅಬ್ಬಾ ನಾನು ದೊಡ್ಡ ಹಾವನ್ನು ನೋಡಿದೆ. ಈ ರೀತಿ ಎಳೆದು ಹೇಳುವಂತಹ ಪದಗಳಿಗೆ ನಾವು ಪ್ಲುತಸ್ವರ ಅಂತ ಕರಿತೀವಿ. ಇನ್ನು ಯೋಗವಾಹಕಗಳಲ್ಲಿ ನಾವು ಎರಡು ಸ್ವ ವಿಧಗಳನ್ನು ನೋಡ್ತೀವಿ. ಒಂದು ಅನುಸ್ವರ, ಇನ್ನೊಂದು ವಿಸರ್ಗ. ಯೋಗವಾಹಕಗಳು ಅಂದರೆ ಅದರ ಅರ್ಥ ಸ್ವರಗಳ ಮುಂದೆ ಬರೆದು ಉಚ್ಚರಿಸಲಾಗುವ ಅನುಸ್ವರ ಮತ್ತು ವಿಸರ್ಗಗಳಿಗೆ ನಾವು ಯೋಗವಾಹಕಗಳು ಅಂತೀವಿ. ಇದು ಸ್ವರಗಳ ಜೊತೆ ಸೇರಿದರೆ ಮಾತ್ರ ಅದಕ್ಕೆ ಉಚ್ಚಾರ ಮಾಡೋಕ್ಕೆ ಬರುತ್ತಾ, ಅಂಥವುಗಳಿಗೆ ನಾವು ಯೋಗವಾಹಕಗಳು ಅಂತ ಕರಿತೀವಿ. ಇನ್ನು ಸಂಧ್ಯಾಕ್ಷರಗಳು ಬರ್ತವೆ. ಐ ಮತ್ತು ಅವನ್ನು ನಾವು ಸಂಧ್ಯಾಕ್ಷರಗಳು ಅಂತ ಕರಿತೀವಿ. ಐ ಅಕ್ಷರದಲ್ಲಿ ಅ ಮತ್ತು ಇ ಸೇರಿಕೊಂಡು ಐ ಆಗಿದೆ. ಔ ಅಕ್ಷರದಲ್ಲಿ ಅ ಮತ್ತು ಉ ಸೇರಿ ಔ ಆಗಿದೆ. ಈ ರೀತಿ ನಾವು ಔ ಮತ್ತು ಐಯನ್ನು ಸಂಧ್ಯಾಕ್ಷರಗಳಂತ ಕರಿತೀವಿ. ಇಲ್ಲಿಗೆ ಸ್ವರಾಕ್ಷರಗಳು ಅರ್ಥ ಮತ್ತು ಉದಾಹರಣೆ ಮುಗೀತು. ಇನ್ನು ವ್ಯಂಜನಾಕ್ಷರಗಳ ಬಗ್ಗೆ ತಿಳಿದುಕೊಳ್ಳೋಣ. ಒಟ್ಟು ವ್ಯಂಜನಗಳು ಮೂವತ್ತ್ನಾಲ್ಕು ಇದ್ದವು. ಅದರಲ್ಲಿ ಇಪ್ಪತ್ತೈದು ವರ್ಗೀಯ ವ್ಯಂಜನಗಳು, ಒಂಬತ್ತು ಅವರ್ಗೀಯ ವ್ಯಂಜನಗಳು. ವ್ಯಂಜನಗಳಲ್ಲಿ ನಾವು ಎರಡು ವಿಧಗಳನ್ನು ಕಾಣ್ತೀವಿ. ಒಂದು ವರ್ಗೀಯ ವ್ಯಂಜನ, ಇನ್ನೊಂದು ಅವರ್ಗೀಯ ವ್ಯಂಜನ. ಅವರ್ಗೀಯ ವ್ಯಂಜನದಲ್ಲಿ ಮೂರು ವಿಧಗಳು: ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ. ಇವಾಗ ಮೊದಲನೇದಾಗಿ ನಾವು ವರ್ಗೀಯ ವ್ಯಂಜನಗಳ ಬಗ್ಗೆ ತಿಳ್ಕೊಂಡ್ಬಿಡೋಣ. ವರ್ಗೀಯ ವ್ಯಂಜನಗಳು ಇಪ್ಪತ್ತೈದು ಅದವು. ಇಲ್ಲಿ ರೆಡ್ ಗೀರನ್ನು ಹಾಕಿದ್ದೀನಲ್ಲ, ಅವು ವರ್ಗೀಯ ವ್ಯಂಜನಗಳು. ಕ, ಚ, ಟ, ತ, ಪ ಅಂತ ಕರಿತೀವಿ ನಾವು. ಇಪ್ಪತ್ತೈದು ಅಕ್ಷರಗಳು ವರ್ಗೀಯ ವ್ಯಂಜನಗಳಾಗಿವೆ. ಇನ್ನು ವರ್ಗೀಯ ವ್ಯಂಜನದಲ್ಲಿ ನಾವು ಮೂರು ವಿಧಗಳನ್ನು ಕಾಣ್ತೀವಿ: ಅಲ್ಪಪ್ರಾಣ, ಮಹಾಪ್ರಾಣ ಮತ್ತು ಅನುನಾಸಿಕ. ಇನ್ನು ನಾವು ವರ್ಗ್ ಅಲ್ಪಪ್ರಾಣ ಮಹಾಪ್ರಾಣಗಳು ಯಾವುವು, ಅದನ್ನು ಹೆಂಗೆ ಉಚ್ಚರಿಸಲ್ಪಡಬೇಕು ಅಂತ ಬಂದಾಗ ಇಲ್ಲಿ ನಾವು ಅಲ್ಪ ಪ್ರಾಣಗಳು ಕ, ಚ, ಟ, ತ, ಪ, ಕ ವರ್ಗ, ಚ ವರ್ಗ, ತ ವರ್ಗ, ಪ ವರ್ಗ ಅಂತ ಕರಿತೀವಿ. ಈ ರೀತಿಯಾಗಿ ನಾವು ಅಲ್ಪ ಪ್ರಾಣಗಳು ಕ, ಚ, ಟ, ತ, ಪ, ಗ, ಜ, ಡ, ದ, ಬ ಇವು ಎರಡು ಸ ಮೊದಲನೆಯ ಮತ್ತು ಮೂರನೆಯ ಸಾಲಿನ ಅಕ್ಷರಗಳು ಅಲ್ಪಪ್ರಾಣ ಅಕ್ಷರಗಳು ಅಂತ ಕರಿತೀವಿ. ಅಲ್ಪಪ್ರಾಣ ಅಕ್ಷರಗಳು ಅಂದರೆ ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ನಾವು ಅಲ್ಪಪ್ರಾಣ ಅಂತ ಕರಿತೀವಿ. ಇನ್ನು ಮಹಾಪ್ರಾಣ ಅಂತ ಬಂದಾಗ ನಾವು ಹೆಚ್ಚು ಉಸಿರನ್ನು ತೆಗೆದುಕೊಂಡು ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಮಹಾಪ್ರಾಣ ಅಕ್ಷರಗಳು ಅಂತ ನಾವು ಕರಿತೀವಿ. ಇನ್ನು ಎರಡನೆಯ ಮತ್ತು ನಾಲ್ಕನೆಯ ಸಾಲಿನಲ್ಲಿ ಬರ್ತಕ್ಕಂಥವು ಮಹಾಪ್ರಾಣ ಅಕ್ಷರಗಳಾಗಿವೆ. ಇನ್ನು ಅನುನಾಸಿಕಗಳಿಗೆ ಬರುವುದಾದರೆ ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಅನುನಾಸಿಕಗಳು ಅಂತ ಕರಿತೀವಿ. ಇದು ಐದನೆಯ ಸಾಲಿನಲ್ಲಿ ಬರ್ತಕ್ಕಂಥದ್ದು. ಞ, ಞ, ಣ, ನ, ಮ ಇವು ಮೂಗಿನಿಂದನೇ ಬರ್ತವೆ. ನಾವು ಮೂಗು ಹಿಡಿದ್ರೆ ಇವನ್ನ ಉಚ್ಚರಿಸೋಕೆ ಸಾಧ್ಯ ಇಲ್ಲ, ಹಾಗಾಗಿ ಅನುನಾಸಿಕಗಳು ಅಂತ ಕರಿತೀವಿ. ಇನ್ನು ಅವರ್ಗೀಯ ವ್ಯಂಜನಗಳು ಅಂತ ಕರೆದಾಗ ನಾವು ಕೊನೆಯಲ್ಲಿ ಒಂಬತ್ತು ಅಕ್ಷರಗಳಿದಾವಲ್ಲ, ಅವುಗಳನ್ನು ಅವರ್ಗೀಯ ವ್ಯಂಜನಗಳು ಅಂತ ಕರಿತೀವಿ. ಈ ರೀತಿಯಾಗಿ ನಾವು ವರ್ಣಾಕ್ಷರ. ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಕೂಡ ನಿಮಗೆ ಸಂಪೂರ್ಣ ವ್ಯಾಕರಣವನ್ನು ಮುಗಿಸಿಕೊಡುವ ಪ್ರಯತ್ನ ಮಾಡ್ತೀನಿ. ನಿಮ್ಮೆಲ್ಲರ ಸಪೋರ್ಟು ನನ್ನ ಮೇಲೆ ಇರಲಿ. ಹಿಂದಿನ ವಿಡಿಯೋದಲ್ಲಿ ಸಾಕಷ್ಟು ಎಜುಕೇಷನ್ ಟ್ರಿಕ್ಸ್ ಮತ್ತು ಅಡುಗೆಗಳು ಇದ್ದಾವು, ಯಾರೆಲ್ಲ ನೋಡಿಲ್ಲ ಅವುಗಳನ್ನು ನೋಡಿ ಸಪೋರ್ಟ್ ಮಾಡಿ. ಮತ್ತು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಗ್ರೂಪ್ಗಳಿಗೆ ಇಂತಹ ವಿಡಿಯೋಗಳನ್ನು ಶೇರ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇಲ್ಲಿವರೆಗೂ ಯಾರೆಲ್ಲ ನೋಡಿದ್ದೀರಾ ಎಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು, ಎಲ್ಲರಿಗೂ ಒಳ್ಳೆಯದಾಗಲಿ.